ಹಲೋ ವೀಕ್ಷಕರೇ, welcome to Food Nectar. ಇವಾಗ ಮಕ್ಕಳಿಗೆ ಸ್ಕೂಲು ಸ್ಟಾರ್ಟ್ ಆಯಿತು. ಬ್ರೇಕ್ಫಾಸ್ಟ್ಗೆ ಕ್ವಿಕ್ಕಾಗಿ ಹಾಗೆ ಹೆಲ್ದಿಯಾಗಿ ಯಾವುದಾದ್ರೂ ರೆಸಿಪಿನ ಮಾಡಿಕೊಟ್ರೆ ಸಾಕಪ್ಪ ಅನಿಸ್ತಾ ಇರುತ್ತೆ. ಅಂಥ ಟೈಮಲ್ಲಿ ಕುಕ್ಕರಲ್ಲಿ 10 ನಿಮಿಷಕ್ಕೆ ನಾವು ಈ ತರಕಾರಿ ಉಪ್ಪಿಟ್ಟನ್ನು ರೆಡಿ ಮಾಡ್ಕೋಬಹುದು. ಮೊದಲಿಗೆ ನಾನಿಲ್ಲಿ ಬಿಸಿ ನೀರನ್ನು ಕಾಯಿಸ್ಕೊತಾ ಇದ್ದೀನಿ ಒಂದು ಕಡೆ. ನಂತರ ಕುಕ್ಕರಲ್ಲಿ ಒಂದು ಬಟ್ಲಷ್ಟು ಬನ್ಸಿ ರವೆನ ಸೇರಿಸ್ಕೊಂಡು ಚೆನ್ನಾಗಿ ಅದು ಕಲರ್ ಚೇಂಜ್ ಆಗೋವರೆಗೂ ಹುರ್ಕೋಬೇಕು. ಅದನ್ನು ನಾವು ಒಂದು ಪ್ಲೇಟಲ್ಲಿ ಸೇರಿಸ್ಕೋಬೇಕು. ಒಂಚೂರು ಪ್ಲೇಟ್ಗೆ ಎಣ್ಣೆ ಸವರಿ ಅದರಲ್ಲಿ ರವೆನ ಸೇರಿಸೋದ್ರಿಂದ ರವೆ ಪ್ಲೇಟ್ಗೆ ಅಂಟ್ಕೊಳ್ಳೋದಿಲ್ಲ. ಇವಾಗ ರವೆ ಹುರ್ಕೊಂಡಿರ್ತಕ್ಕಂಥ ಕುಕ್ಕರ್ಗೆ ಒಂದು ಸೌಟಷ್ಟು, ಚಿಕ್ಕ ಸೌಟಷ್ಟು ಎಣ್ಣೆನ ಸೇರಿಸ್ಕೊಂಡಿದ್ದೀನಿ. ಇದು 3ರಿಂದ ಒಂದು 4 ಸ್ಪೂನಷ್ಟು ಹಿಡಿಬಹುದು. ಎಣ್ಣೆ ಬಿಸಿ ಆದ ನಂತರ ಸಾಸಿವೆ ಜೀರಿಗೆನ ಸೇರಿಸ್ಕೊತಾ ಇದ್ದೀನಿ. ಸಾಸಿವೆ ಚಿಟಪಟ ಆದ ನಂತರ ಕಡಲೆಬೇಳೆನ ಹಾಕ್ಕೊಳ್ಳಿ. ಕಡಲೆಬೇಳೆ ಸ್ವಲ್ಪ ಕಲರ್ ಬಂದಮೇಲೆ ಅದಕ್ಕೆ ಕಡಲೆ ಬೀಜನ ಸೇರಿಸ್ಕೊಂಡು ಎರಡು ಗೋಲ್ಡನ್ ಬ್ರೌನ್ ಬರೋವರೆಗೂ ಹುರ್ಕೋಬೇಕು. ಇವಾಗ ಒಂದು ಬಟ್ಲಷ್ಟು ಈರುಳ್ಳಿನ ಸೇರಿಸ್ಕೊತಾ ಇದ್ದೀನಿ. ಇದನ್ನು ಸಹ ಚೆನ್ನಾಗಿ ಹುರ್ಕೋಬೇಕು. ಇವಾಗ ಖಾರಕ್ಕೆ 5ರಿಂದ 6 ಒಣಮೆಣಸಿನ್ಕಾಯನ್ನು ಕಟ್ ಮಾಡಿ ಸೇರಿಸ್ಕೊತಾ ಇದ್ದೀನಿ. ಹಾಗೆ ತರಕಾರಿಯನ್ನು ಕ್ಯಾರೆಟು, ಬೀನ್ಸು ಒಂದು ಬಟ್ಲಷ್ಟು, ಸ್ವಲ್ಪ ಕರಿಬೇವಿನ ಸೊಪ್ಪು, ಇದೆಲ್ಲವನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಇವಾಗೆ ಸೇರಿಸ್ಬಿಡ್ತಾ ಇದ್ದೀನಿ. ಇದೆಲ್ಲ ಚೆನ್ನಾಗಿ ಫ್ರೈ ಆದ ನಂತರ ನಾವು ಮೊದಲೇ ಹುರಿದಿಟ್ಕೊಂಡಿರ್ತಕ್ಕಂಥ ರವೆನೂ ಸಹ ಇದರಲ್ಲಿ ನಿಧಾನಕ್ಕೆ ಸೇರಿಸ್ಕೊಂಡು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಕುಕ್ಕರಲ್ಲಿ ಬೆಳಗ್ಗೆ ಬೇಗನೆ ಬ್ರೇಕ್ಫಾಸ್ಟನ್ನು ಮಕ್ಕಳಿಗೆ ರೆಡಿ ಮಾಡ್ಕೋಬಹುದು. ಹಾಗೆ ತರಕಾರಿ ಎಲ್ಲ ಸೇರಿಸಿ ಮಾಡಿರೋದ್ರಿಂದ ಇದು ಹೆಲ್ತ್ಗೂ ಸಹ ತುಂಬ ಒಳ್ಳೆಯದು. ಇದನ್ನು ಒಂದು 5 ನಿಮಿಷಗಳ ಕಾಲ ಚೆನ್ನಾಗಿ ಹುರ್ಕೊಂಡು, ಇಲ್ಲಿ ನಾನು ರವೆ ಯಾವ ಬಟ್ಲಲ್ಲಿ ತಗೊಂಡಿದ್ದೀನೋ ಆ ಬಟ್ಲಲ್ಲಿ 3 ಬಟ್ಲಷ್ಟು ನೀರನ್ನು ಸೇರಿಸ್ಕೊತಾ ಇದ್ದೀನಿ. ನೋಡಿ, ಇದೆಲ್ಲ ಚೆನ್ನಾಗಿ ಕಲಿಸ್ಕೊಬಿಡ್ಬೇಕು. ಇವಾಗೆ ನಾನು ಕೊತ್ತಂಬರಿಯನ್ನು ಸಹ ಹಾಕ್ಕೊತಾ ಇದ್ದೀನಿ. ಇದೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ ನಂತರ ಕುಕ್ಕರ್ ಮುಚ್ಚಳ ಮುಚ್ಚಿ ಒಂದು ವಿಸಿಲ್ ಬಂದರೆ ಸಾಕು, ಉಪ್ಪಿಟ್ಟು ರೆಡಿಯಾಗಿಬಿಡುತ್ತೆ. ಮಕ್ಕಳಿಗಂತೂ ಬ್ರೇಕ್ಫಾಸ್ಟ್ಗೆ ಈಸಿಯಾಗಿ, ಕ್ವಿಕ್ಕಾಗಿ ಹಾಗೆ ಹೆಲ್ದಿಯಾಗಿ ಉಪ್ಪಿಟ್ಟನ್ನು ರೆಡಿ ಮಾಡಿಕೊಡ್ಬಹುದು. ನೋಡಿರಿ, ಸ್ವಲ್ಪ ಕೂಲಾದಮೇಲೆ ಮುಚ್ಚಳ ತೆಗೆದು ನೋಡ್ತಾ ಇದ್ದೀವಿ. ಎಷ್ಟು ಚೆನ್ನಾಗಿ ಉಪ್ಪಿಟ್ಟು ರೆಡಿ ಆಯಿತು. ಇದನ್ನು ಲಂಚ್ ಬಾಕ್ಸ್ಗೂ ಸಹ ಕಳಿಸ್ಬಹುದು. ಇದಕ್ಕೆ ನಾವು ಮೊಸರು ಅಥವಾ ಉಪ್ಪಿನಕಾಯಿ ಜೊತೆ ತಿಂತಾಯಿದ್ರೆ ತುಂಬ ರುಚಿಯಾಗಿರತ್ತೆ. ಉದುರುದ್ರಾಗಿ ಸೂಪರಾಗಿ ಬಂದಿತ್ತು. ವೀಕ್ಷಕರೇ, ನನ್ನ ಈ ರೆಸಿಪಿ ನಿಮಗೇನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡ್ತಾ ಇದ್ದೀರಲ್ಲ, ಉಪ್ಪಿನಕಾಯಿ ಜೊತೆ ತಿಂತಾಯಿದ್ರೆ ತುಂಬ ಸೊಗಸಾಗಿತ್ತು. ನೀವು ಒಮ್ಮೆ ಕ್ವಿಕ್ಕಾಗಿ ಕುಕ್ಕರಲ್ಲಿ ಈ ರೀತಿ ಟ್ರೈ ಮಾಡಿ.